69ನೇ ಶೋಭಾ Film Fare South Awards ಕಾರ್ಯಕ್ರಮ ಹೈದರಾಬಾದ್ನಲ್ಲಿ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಸ್ಯಾಂಡಲ್ವುಡ್ ತಾರೆಯರು ಸಹ ಮೆರುಗು ನೀಡಲಿದ್ದಾರೆ. ಬೆಂಗಳೂರಿನಿಂದ ವಿಶೇಷ ವಿಮಾನದ ಮೂಲಕ ಚಿತ್ರನಟ ನಟಿಯರು ಹೈದರಾಬಾದ್ಗೆ ಈಗಾಗಲೇ ಪ್ರಯಾಣ ಬೆಳೆಸಿದ್ದಾರೆ. ರಂಗಾಯಣ ರಘು ಸೇರಿದಂತೆ ಹಲವಾರು ನಟ ನಟಿಯರು ಹೈದರಾಬಾದ್ನತ್ತ ಹೆಜ್ಜೆ ಹಾಕಿದ್ದಾರೆ. ಭರ್ಜರಿ ಡಾನ್ಸ್ ಪ್ರದರ್ಶನವನ್ನ ರಾಶಿ ಖನ್ನಾ ನೀಡಲಿದ್ದಾರೆ. ಹೂ ಅಂಟಾವಾ ಮಾವಾ ಹಾಡಿಗೂ ಅವರು ನೃತ್ಯ ಮಾಡಲಿರೋದು ವಿಶೇಷ. ಜೆಆರ್ಸಿ ಕನ್ವೆನ್ಷನ್ ಮತ್ತು ಟ್ರೇಡ್ ಫೇರ್ ಕಾರ್ಯಕ್ರಮ ನಡೆಯಲಿದೆ. ಅಮೃತಾ ಪ್ರೇಮ್, ಸುಧಾ ಬೆಳವಾಡಿ, ಶ್ರೀನಾಥ್, ಶ್ರೀನಾಥ್ ಪತ್ನಿ ಹಾಗೂ ದ್ವಾಪರ ಮೂವಿ ನಿರ್ದೇಶಕ ಶ್ರೀನಿವಾಸ್ ರಾಜು, ಸಿರಿ ಸೇರಿದಂತೆ ಇತರ ನಟ ನಟಿಯರ ದಂಡೆ ಹೈದರಾಬಾದ್ಗೆ ಪ್ರಯಾಣ ಬೆಳೆಸಿತು. 69ನೇ ಶೋಭಾ Film Fare South Awards ಕಾರ್ಯಕ್ರಮ ಹೈದರಾಬಾದ್ನಲ್ಲಿ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಸ್ಯಾಂಡಲ್ವುಡ್ ತಾರೆಯರು ಸಹ ಮೆರುಗು ನೀಡಲಿದ್ದಾರೆ. ಬೆಂಗಳೂರಿನಿಂದ ವಿಶೇಷ ವಿಮಾನದ ಮೂಲಕ ಚಿತ್ರ ನಟ ನಟಿಯರು ಹೈದರಾಬಾದ್ಗೆ ಈಗಾಗಲೇ ಪ್ರಯಾಣ ಬೆಳೆಸಿದ್ದಾರೆ. ರಂಗಾಯಣ ರಘು ಸೇರಿದಂತೆ ಹಲವಾರು ನಟ ನಟಿಯರು ಹೈದರಾಬಾದ್ನತ್ತ ಹೆಜ್ಜೆ ಹಾಕಿದ್ದಾರೆ. ಭರ್ಜರಿ ಡಾನ್ಸ್ ಪ್ರದರ್ಶನವನ್ನ ರಾಶಿ ಖನ್ನಾ ನೀಡಲಿದ್ದಾರೆ. ಹೂ ಅಂಟಾವಾ ಮಾವಾ ಹಾಡಿಗೂ ಕೂಡ ಅವರು ನೃತ್ಯ ಮಾಡಲಿರೋದು ವಿಶೇಷ. ಜೆಆರ್ಸಿ ಕನ್ವೆನ್ಷನ್ ಮತ್ತು ಟ್ರೇಡ್ ಫೇರ್ ಕಾರ್ಯಕ್ರಮ ನಡೆಯಲಿದೆ. ಅಮೃತಾ ಪ್ರೇಮ್, ಸುಧಾ ಬೆಳವಾಡಿ, ಶ್ರೀನಾಥ್, ಶ್ರೀನಾಥ್ ಪತ್ನಿ, ದ್ವಾಪರ ಮೂವಿ ನಿರ್ದೇಶಕ ಶ್ರೀನಿವಾಸ್ ರಾಜು, ಸಿರಿ ಸೇರಿದಂತೆ ಇತರ ನಟ ನಟಿಯರ ದಂಡೆ ಹೈದರಾಬಾದ್ಗೆ ಪ್ರಯಾಣ ಬೆಳೆಸಿತು.